ನಮಸ್ಕಾರ, ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಮುಂಗಾರು ಈಗಾಗಲೇ ಆರಂಭ ಆಗಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ರೈತರು ಕೃಷಿ ಚಟುವಟಿಕೆಯನ್ನು ಮಾಡೋದಕ್ಕೆ ಇನ್ನೊಂದು ಕಡೆ ಈ ಮುಂಗಾರು ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದ್ದಾರೆ. ಇನ್ನೊಂದು ಕಡೆ ಈ ಒಂದು ಮುಂಗಾರನ್ನು ಸ್ವಾಗತಿಸಿ ಕೃಷಿ ಚಟುವಟಿಕೆ ಮಾಡಬೇಕು, ಗೊಬ್ಬರ ಬಿತ್ತನೆ ಮಾಡಬೇಕು, ಬಿತ್ತನೆ ಬೀಜ ಬೇಕು ಅಂತೇಳಿ ಹರಸಾಹಸ ಪಡ್ತಾ ಇದ್ದಾರೆ. ಆದರೆ ಈ ಒಂದು ಮುಂಗಾರು ಆರಂಭಕ್ಕೆ ರಾಜ್ಯ ಸರ್ಕಾರ ಸಿದ್ಧ ಆಗಿದೆಯಾ? ರಾಜ್ಯ ಸರ್ಕಾರ ರೈತರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಎಲ್ಲವನ್ನು ತಯಾರಿ ಮಾಡಿಕೊಂಡಿದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಅದ್ರ ಬಗ್ಗೆ ನೋಡೋಣ. ಬ್ರೇಕಿಂಗ್ news ಬರ್ತಾ ಇದೆ. ಮುಂಗಾರು ಮಳೆಗೆ ಸಿದ್ಧವಾಗಿದೆಯಾ ಸರ್ಕಾರ? ರೈತರಿಂದ ಮುಂಗಾರು ಬಿತ್ತನೆ ಈಗಾಗಲೇ ಶುರುವಾಗಿರುವಂಥದ್ದು. ಬಿತ್ತನೆ ಬೀಜಕ್ಕಾಗಿ ರೈತರು ಪರದಾಟವನ್ನ ಪಡ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ರೈತರಿಂದ ತೀವ್ರ ಆಕ್ರೋಶ. ಮುಂಗಾರು ಮಳೆ ಮುಂಗಾರು ಮಳೆಯ ಅಬ್ಬರ, ರೈತರು ತತ್ತರ. ಜನರ ಬದುಕು ಒಂದ್ ರೀತಿ ಹರೋಹರ ಅನ್ನೋ ರೀತಿಯಲ್ಲಿ ಆಗಿದೆ. ಏನ್ ಮಾಡ್ತಾ ಇದೆ ಸರ್ಕಾರ? ಮುಂಗಾರು ಮಳೆಗೆ ರಾಜ್ಯ ಸರ್ಕಾರ ಇನ್ನೂ ಯಾಕೆ ಸಿದ್ಧ ಆಗಿಲ್ಲ? ಈಗಾಗಲೇ ರೈತರು ಬಿತ್ತನೆ ಬೀಜವನ್ನ ಬಿತ್ತೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಆದ್ರೆ ಸರಿಯಾದ ಸಮಯಕ್ಕೆ ಗುಣಮಟ್ಟದ ಬಿತ್ತನೆ ಬೀಜ ಸಿಗದೇ ಇದ್ರೆ, ರಸಗೊಬ್ಬರ ಸಿಗದೇ ಇದ್ರೆ ಕೃಷಿ ಚಟುವಟಿಕೆಯನ್ನ ಮಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಈ ಸಂದರ್ಭದಲ್ಲಿ ರೈತರು ತುಂಬಾ ಸಲೀಸಾಗಿ, ಆರಾಮಾಗಿ, ಸಾಧ್ಯವಾದರೆ ಉಚಿತವಾಗಿ ಈ ಬಿತ್ತನೆ ಬೀಜ, ರಸಗೊಬ್ಬರವನ್ನ ಪಡೆಯುವಂತಹ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು. ಎಷ್ಟೋ ಜಿಲ್ಲೆಗಳಲ್ಲಿ ರೈತರು ಬಿತ್ತನೆ ಬೀಜಕ್ಕಾಗಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಇನ್ನೆಷ್ಟೋ ಜಿಲ್ಲೆಗಳಲ್ಲಿ ರಸಗೊಬ್ಬರ ಸಿಗ್ತಾ ಇಲ್ಲ. ಇನ್ನೊಂದಷ್ಟು ಜಿಲ್ಲೆಗಳಲ್ಲಿ ಬಿತ್ತನೆ ಬೀಜ ಇರಲಿ, ಕೃಷಿ ಚಟುವಟಿಕೆಯನ್ನ ಆರಂಭ ಮಾಡೋದಿರಲಿ, ಈ ಮಳೆಯ ಅಬ್ಬರವನ್ನ ಸುಧಾರಿಸ್ಕೊಳ್ಳೋದೇ ಕಷ್ಟ ಆಗ್ತಾ ಇದೆ. ರಾಜ್ಯ ಸರ್ಕಾರ ತನ್ನದೇ ಆದ ಚಿಂತೆಯಲ್ಲಿ ರಾಜ್ಯ ರಾಜಕಾರಣದ ಚಟುವಟಿಕೆಗಳಲ್ಲಿ ಮುಳುಗಿ ರೈತರನ್ನ ಕಡೆಗಣಿಸ್ತಾ ಇದೆಯಾ ಅಂಥದ್ದೊಂದು ಪ್ರಶ್ನೆ ಈಗ ಶುರುವಾಗಿರುವಂಥದ್ದು. ಯಾಕೆಂದ್ರೆ ರೈತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಸರಿಯಾದ ಕಾಲಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಿ ಕೃಷಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬಿತ್ತನೆ ಬೀಜವನ್ನ, ರಸಗೊಬ್ಬರವನ್ನ, ಕೃಷಿ ಚಟುವಟಿಕೆ ಮಾಡೋದಕ್ಕೆ ಎಲ್ಲ ಸಹಾಯವನ್ನ ಮಾಡದೇ ಇದ್ರೆ ನಮಗೆ ಕಷ್ಟ ಆಗತ್ತೆ. ಈ ಟೈಮಲ್ಲಿ ಏನಾದ್ರು ಬಿತ್ತನೆ ಬೀಜವನ್ನ ಅಂದ್ರೆ ಬಿತ್ತನೆ ಮಾಡದೇ ಇದ್ರೆ ಮತ್ತೆ ಅವರು ಯಾವಾಗ ಬೆಳೆಯೋದು?
ಹಿಂಗ್ ಮುಂಗಾರು ಏನಾದರೂ ತಡವಾದರೆ ಬೆಳೆಗೆ ತೊಂದರೆ ಆಗತ್ತೆ. ಸರಿಯಾದ ಸಮಯಕ್ಕೆ ಬಿತ್ತನೆ ಬೀಜವನ್ನ ಹಾಕದೇ ಇದ್ದಾಗ ರೈತರು ತುಂಬ ಕಷ್ಟವನ್ನ ಪಡ್ತಾರೆ. ಇಂಥದ್ದೊಂದು ಸೂಚನೆಗಳನ್ನು ಈಗಾಗಲೇ ರೈತರು ಕೊಡ್ತಾ ಇರುವಂಥದ್ದು. ಒಂದಷ್ಟು ಜಿಲ್ಲೆಗಳಲ್ಲಿ ಈ ಮಳೆಯ ಅನಾಹುತಕ್ಕೆ, ಅವಾಂತರಕ್ಕೆ ರೈತರು ತುಂಬ ತತ್ತರಿಸಿ ಹೋಗಿದ್ದಾರೆ. ರಸಗೊಬ್ಬರ ಸಿಗ್ತಾ ಇಲ್ಲ, ಬೀಜ ಸಿಗ್ತಾ ಇಲ್ಲ, ಹೊಲವನ್ನು ಉಳುಮೆ ಮಾಡೋಣ ಅಂದರೆ ಸರಿಯಾದ ಕೃಷಿ ಚಟುವಟಿಕೆಗಳು ಸಿಗ್ತಾ ಇಲ್ಲ. ನಾವು ಮೊನ್ನೆ ನೋಡ್ತಾ ಇದ್ವಿ, ಒಬ್ಬ ರೈತ ಒಂದು ಕೊಟ್ಟಿಗೆಯನ್ನ ಗ್ರಾಮ ಪಂಚಾಯತ್ಗೆ ಕೇಳಿದ್ದ ತನ್ನ ಪಶುಗಳನ್ನ ಕಟ್ಕೊಳ್ಳೋಕ್ಕೆ. ಅಲ್ಲಿನ ವ್ಯವಸ್ಥೆ ಸ್ಪಂದಿಸಲಿಲ್ಲ, ಸೀದಾ ಎಮ್ಮೆನ ಹೊಡ್ಕೊಂಡು ಬಂದು ಗ್ರಾಮ ಪಂಚಾಯತ್ಗೆ ಕಟ್ಟಿದ. ಅಂದರೆ ಸರ್ಕಾರ, ಸಂಬಂಧಪಟ್ಟ ಇಲಾಖೆಗಳು, ಕೃಷಿ ಇಲಾಖೆ, ಪಶು ಸಂಗೋಪನೆ ಇಲಾಖೆ ಈ ರೈತರ ಏನು ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ಯಾಕೆ ಈ ಪ್ರಶ್ನೆಯನ್ನ ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ಕೇಳ್ತಾ ಇದೀಯ ಅಂದ್ರೆ, ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ ಇರ್ಬೋದು, ಇದು ಕೇವಲ ಸಾಮಾನ್ಯ ಸಮಸ್ಯೆ ಅಲ್ಲ. ಇದೇ ವಿಚಾರಕ್ಕೆ ಹಾವೇರಿಯಲ್ಲಿ ಗೋಲಿಬಾರ್ ಆಗಿದೆ. ರೈತರನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಸರ್ಕಾರ ಗೋಲಿಬಾರ್ನ ಮೊರೆಗೆ ಹೋಗಿತ್ತು ಅಂದಿನ ಸರ್ಕಾರ. ಅಂಥದ್ದೊಂದು ಅನಾಹುತಗಳು ಆಗದೇ ಇರಲಿ. ಇಡೀ ವರ್ಷ ರೈತರು ಯಾವುದನ್ನ ನೆಚ್ಕೊಂಡಿರ್ತಾರೆ ಅಂದ್ರೆ ಮಳೆಗೆ. ಅವರು ಏನು ಮುಂಗಾರಲ್ಲಿ ಆನಂತರ ಹಿಂಗಾರಲ್ಲಿ ಏನು ಬಿತ್ತನೆ ಮಾಡ್ತಾರೆ ಆ ದವಸ ಧಾನ್ಯಗಳನ್ನು ತಮ್ಮ ಆಹಾರಕ್ಕೆ ಜೊತೆಗೆ ತಾವು ಬೆಳೆದುಕೊಳ್ಳುವುದಲ್ಲದೆ ಇಡೀ ದೇಶಕ್ಕೆ ಹಂಚ್ತಾರೆ. ರೈತನ ಬೆನ್ನೆಲುಬು ಮುರಿದ್ರೆ ಇಡೀ ದೇಶದ ಬೆನ್ನೆಲುಬು ಮುರಿದ ಹಾಗೆ ಅಂತೇಳಿ ರಾಜಕಾರಣಿಗಳು ಭಾಷಣ ಮಾಡ್ತಾರೆ ವೇದಿಕೆಗಳಲ್ಲಿ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೇವೆ. ಆದರೆ ಸರಿಯಾದ ಕಾಲಕ್ಕೆ ಸಕಾಲಕ್ಕೆ ರೈತನ ಆಗ್ರಹಗಳಿಗೆ ಸರ್ಕಾರಗಳು ಸ್ಪಂದಿಸದೇ ಇದ್ರೆ ಏನೆಲ್ಲ ಅವಾಂತರಗಳಾಗ್ತವೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ನೋಡಿ, ಇವತ್ತು ಬೀದರ್ನಲ್ಲಿ ಆ ರೈತರಿಗೆ ಬಿತ್ತನೆ ಬೀಜ ಸಿಗ್ತಾ ಇಲ್ಲ ಅಂತೇಳಿ ಅಲ್ಲಿ ಪರದಾಡ್ತಾ ಇದ್ದಾರೆ. ಅವರಿಗೆ ಯಾಕೆ ಇಂಥದ್ದೊಂದು ಅವಾಂತರ ಸೃಷ್ಟಿಯಾಗತ್ತೆ? ಸರ್ಕಾರಕ್ಕೊಂದು ಸಿದ್ಧತೆ ಬೇಕಲ್ಲ. ಇವರನ್ನ ಆರಿಸಿ ಕಳಿಸಿರೋದು ಯಾಕೆ ಅಂದ್ರೆ ಸರಿಯಾದ ಸಮಯಕ್ಕೆ ಸ್ಪಂದಿಸಿ ಅಂತೇಳಿ. ಆದರೆ ರಾಜ್ಯ ಸರ್ಕಾರದ ಮುಂದಿರುವ ಸಮಸ್ಯೆಗಳೇನು, ಮುಂದಿರುವ ಆದ್ಯತೆಗಳೇನು? ನಿಮ್ಮ ರಾಜಕಾರಣ ಬದಿಗಿಡ್ರಪ್ಪ. ಈಗ ಮುಂಗಾರು ಚಟು ಚಟುವಟಿಕೆ ಶುರುವಾಗಿದೆ, ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಒಂದು ಕಡೆ ರೈತರಿಗೆ ಸವಾಲು ಏನಂದ್ರೆ ಈ ಮಳೆಯ ಅವಾಂತರದಿಂದ ತಪ್ಪಿಸ್ಕೊಳ್ಳೋದು. ಈ ಪಶ್ಚಿಮ ಘಟ್ಟದ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಗುಡ್ಡ ಕುಸಿತ ಉಂಟಾಗ್ತಾ ಇದೆ, ಮನೆಗಳ ಕುಸಿತ ಇದ್ದಾವೆ. ಬಿತ್ತನೆ ಮಾಡೋದಿರ್ಲಿ, ಕೃಷಿ ಚಟುವಟಿಕೆನ ಆರಂಭ ಮಾಡೋದಿರ್ಲಿ, ಜೀವ ಉಳಿಸ್ಕೊಂಡ್ರೆ ಸಾಕಾಗಿದೆ. ಆ ಒಂದು ಸವಾಲು ಒಂದಷ್ಟು ರೈತರಿಗಾದ್ರೆ, ಈಗಾಗಲೇ ಏನು ರಾಯಚೂರು ಜಿಲ್ಲೆ ಸಿಂಧನೂರು, ಮಸ್ಕಿ, ಲಿಂಗಸೂರು ಈ ಹಲವು ಜಿಲ್ಲೆಯ ತಾಲೂಕುಗಳಲ್ಲಿ ಏನ್ ಕತೆ ಆಗಿದೆ ಅಂದ್ರೆ, ಬೆಳೆಯನ್ನ ಬೆಳೆದಿದ್ದಾರೆ, ಈ ಮುಂಗಾರು ಮಳೆಯ ಅಬ್ಬರಕ್ಕೆ ಆ ಬೆಳೆಗಳೆಲ್ಲ ನಾಶ ಆಗಿದ್ದಾವೆ. ಅದರ ಕತೆ ಏನು? ಆ ನಾ ಬೆಳೆ ನಾಶ ಆಗಿರುವ ರೈತರಿಗೆ ಸರ್ಕಾರ ಯಾವ ರೀತಿ ಸ್ಪಂದಿಸಿದೆ? ಅವರನ್ನು ಸಂಪರ್ಕ ಮಾಡಿದಾರ? ಬಹಳ ಚಾಲೆಂಜಸ್ ಇದೆ ಸರ್ಕಾರದ ಮುಂದೆ. ಆದರೆ ಸರ್ಕಾರಕ್ಕೀಗ ಸಚಿವ ಸಂಪುಟದ ಸರ್ಕಸ್ಸು, ಬೆಂಗಳೂರಿನ ಚಿನ್ನಸ್ವಾಮಿ ಕಾಲ್ತುಳಿತದ ಪ್ರಕರಣದಿಂದ ಹೇಗೆ ನಾವು ಸರ್ಕಾರವನ್ನು ಗಟ್ಟಿಗೊಳಿಸ್ಕೋಬೇಕು, ಪ್ರತಿಪಕ್ಷಗಳನ್ನ ಹೇಗೆ ಎದುರಿಸಬೇಕು ಅನ್ನೋ ಸವಾಲು, ಮುಖ್ಯಮಂತ್ರಿ ಕುರ್ಚಿ ಅಲುಗಾಡ್ತಿದೆ ಅನ್ನುವಂಥ ಸುದ್ದಿ ಶುರುವಾಗಿದೆ. ನಿಮ್ಮ ರಾಜಕೀಯ ಈ ತಂತ್ರ ಪ್ರತಿತಂತ್ರಗಳಲ್ಲಿ ನೀವು ಮುಳುಗಿದ್ರೆ ರೈತರ ಕತೆ ಏನು? ರೈತರ ಗೋಳನ್ನು ಕೇಳೋರು ಯಾರು? ಬನ್ನಿ ನೋಡ್ಕೊಂಬರೋಣ ರೈತರು ಯಾವ ರೀತಿ ತಮ್ಮ ಅಸಮಾಧಾನವನ್ನ, ತಮಗೆ ಬೇಕಾಗಿರುವಂಥ ಒಳಗಿನ ಒಳದನಿಯನ್ನು ಹಂಚ್ಕೊಂಡಿದ್ದಾರೆ ನೋಡ್ಕೊಂಬರೋಣ.
ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರು ರೇಟ್ ನಮ್ಗೆ ಬಿತ್ತಬೇಕಂದ್ರ ಡಿ ಎ ಪಿ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. ಡಿ ಎ ಪಿ ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ. ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ, ಇವತ್ತು ಬೇರೆ ಅಂಗಡಿಗೆ ಹೋದ್ರು ಇಲ್ಲ. ಕೊಪ್ಪಳದ ಅಂತ ಕೇಳಿದ್ರು ಕೊಪ್ಪಳದಾಗ ಸಿಗ್ತಾ ಇಲ್ಲ. ಗ- ಬೇರೆ ಗದಗ ಜಿಲ್ಲೆ ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೆ ಸಿಗ್ತಾ ಇಲ್ಲ, ಎಲ್ಲಿ ಹೋದ್ರು ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ಒಯ್ರಿ ಅಂತಾರೆ, ಯಾರು ಎಲ್ಲಿ ಹೋದ್ರು ಬೇರೆ ಗೊಬ್ಬರ ಡಿ ಎ ಪಿ ಬಿಟ್ಟು ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಬೇರೆ ಗೊಬ್ಬರ ತಮ್ಮಂದ್ರ ನಮ್ಗ ಸೆಡ್ಡಕ್ ಹೊಲ್ದಾಗ ಇಳಿಯಗಲ್ಲ, ನೀರ್ ಹೊಡೆದ್ ರಾಡ್ ಹೊಡೆದ್ ಹಾಳಾಗಿ ಹೋಗುತ್ತೆ. ಅದನ್ನ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಗೊಬ್ಬರ ಹೋದ್ರುನು ಆ ಡಬ್ಬೆನ್ ಅಷ್ಟು ತೆಗೆದು ಹೊಲ್ದಾಗ ಚೆಲ್ಲಿ ಬರೋಂತ ಪರಿಸ್ಥಿತಿ ಆಗೈತಿ. ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಆ ಸ ಒಂದು ಡಿ ಎ ಪಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು. ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ತೀವಿ.